ಹೂಗಾರ ಸಮಾಜ ಬಾಂಧವರ ಮಹಾಸಮ್ಮಿಲನ. ಸಾಧಕ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ. ಹತ್ತಾರು ವಿದ್ಯಾರ್ಥಿಗಳಿಗೆ ಪುರಸ್ಕಾರಗಳ ಸುರಿಮಳೆ. ಸಮಾಜದ ಹಿರಿಯರಿಗೆ, ಸಾಧಕರಿಗೆ ಗೌರವ. ಸಾಂಪ್ರದಾಯಿಕ ಭರತನಾಟ್ಯದ ವೈಭವ. ವಿವಿಧ ಪಂಗಡಗಳ ಮುಖಂಡರ ಸಮ್ಮಿಲನ. ಇದು ಮುಧೋಳದಲ್ಲಿ ಕಂಡ ಸಡಗರ. ಹೂಗಾರ, ಗುರವ, ಪೂಜಾರಿ, ಜೀರಾ ಹಾಗೂ ತಾಂಬೋಳಿ ಸಮಾಜದ ಮುಖಂಡರು ಒಂದೇ ಕಡೆ ಸಂಗಮವಾಗಿದ್ರು. ಸಮಾಜದ ಸಾಧಕರಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಏರ್ಪಡಿಸಿದ್ರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗವಿಮಠ ವಿರಕ್ತ ಮಠದ ಸ್ವಾಮೀಜಿಗಳು ಸಮಾಜದ ಗುರುಗಳನ್ನ ವಾದ್ಯ ಮೇಳಗಳೊಂದಿಗೆ ಬರಮಾಡಿಕೊಂಡ್ರು. ಬಳಿಕ ಶ್ರೀ ಹೂಗಾರ ಮಾದಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಭರತನಾಟ್ಯ ಮಾಡಿ ಹಾಗೂ ಗಿಡಕ್ಕೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಬಳಿಕ ಪ್ರಶಸ್ತಿ ಪ್ರದಾನ ಸಮಾರಂಭ ಆರಂಭವಾಯಿತು. ಸಮಾಜದ ಮುಖಂಡರು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಸಮುದಾಯದ ಪ್ರತಿಭಾವಂತ ಮಕ್ಕಳಿಗೆ ಶೈಕ್ಷಣಿಕ ಸಾಧನೆಗಾಗಿ ಪ್ರಶಸ್ತಿ ಪತ್ರ ಪ್ರದಾನ ಮಾಡಿದ್ರು. ಜೊತೆಗೆ ಸಮಾಜದ ಹಿರಿಯರು, ಸಾಧಕರು, ವಿವಿಧ ಕ್ಷೇತ್ರದಲ್ಲಿ ಸೇವೆಗೈದವರಿಗೂ ಸನ್ಮಾನ ಮಾಡಿದ್ರು. ಸ್ವಾಮೀಜಿಗಳು ಆಶೀರ್ವಚನ ನೀಡಿದ್ರು.
ಸಚಿವರಾದ ಆರ್ಬಿ ತಿಮ್ಮಾಪುರ್, ನಿರಾಣಿ ಸಮೂಹ ಸಂಸ್ಥೆಯ ಮುಖ್ಯಸ್ಥ ಸಂಗಮೇಶ್ ನಿರಾಣಿ, ಸಮಾಜದ ಮಹಿಳೆಯರು, ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು. Run TV news, Mudhol.
ಮುಧೋಳದಲ್ಲಿ ಆರಂಭವಾಗಿದೆ high tech food centre Masala Chowk. ಶುದ್ಧ ಸಸ್ಯಾಹಾರಿ ಮಸಾಲಾ ಚೌಕ್ನಲ್ಲಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಸೇರಿದಂತೆ Chinese, rotis, chaats, juice, pizza, burger ಖಾದ್ಯಗಳನ್ನ ಸವಿಯುವ ಅವಕಾಶ. ಪಿಜ್ಜಾಗೆ ಬಳಸುವ ವಿಶೇಷ ಬ್ರೆಡ್ ಕೂಡ ಇಲ್ಲಿಯೇ ತಯಾರಿಸಲಾಗುತ್ತೆ. ನುರಿತ ಬಾಣಸಿಗರು, ಶುಚಿ ರುಚಿಗೆ ಕೊರತೆಯಿಲ್ಲ. ಉತ್ತಮ ಮತ್ತು ವಿಶಾಲವಾದ ಸ್ಥಳಾವಕಾಶವಿದೆ. ಬರ್ತ್ಡೇ, ಆನಿವರ್ಸರಿಯಂತಹ ಸಮಾರಂಭಗಳಿಗೆ ಪಾರ್ಟಿ ಹಾಲ್ ಕೂಡ ಇಲ್ಲಿದೆ. ಕುಟುಂಬ ಸಮೇತರಾಗಿ ಹೋಟೆಲ್ಗೆ ಭೇಟಿ ನೀಡಿದ್ರೆ ಇಲ್ಲೇ ಇರುವ ಫನ್ ಝೋನ್ನಲ್ಲಿ ಆಟವಾಡಿ ಎಂಜಾಯ್ ಮಾಡಬಹುದು. ಕಮ್ಮಿ ದರದಲ್ಲಿ ಗುಣಮಟ್ಟದ ಖಾದ್ಯಗಳಿಗೆ ಬೆಸ್ಟ್ ಹೋಟೆಲ್ ಅಂದ್ರೆ ಅದು ಮಸಾಲಾ ಚೌಕ್. ಸ್ಥಳ ಫನ್ ಝೋನ್, ಬಳ್ಳೂರ್ ಆರ್ಸಿ ಹತ್ತಿರ, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.